ಎಲ್ಲರಿಗೂ ನಮಸ್ಕಾರ. ನಾವು ಬಂದಿರೋದು Autoliv India Private Limited ಅಸೋಸಿಯೇಟಿಂದ. ನಾವು ಎ ಟಿ ಸಿ ಸಂಘಟನೆಯಿಂದ ಬಂದಿದ್ದೀವಿ. ನಾವು ಇವತ್ತಿನ ಹೋರಾಟ ಏನು ಎಲ್ಲರೂ ಎ ಟಿ ಸಿ ಅವರೆಲ್ಲ ಸಂಘಟನೆಗಳೆಲ್ಲ ಸೇರಿ ಏನು ಹೋರಾಟಗಳು ತಗೊಂಡಿದ್ದೀವಿ ಅಂದರೆ, ನಾವು ಸುಮಾರು ಉದ್ದೇಶಗಳು ಇದ್ದಾವೆ ನಮಗೆ. ಏನಂದರೆ ಇವಾಗ ನಾವು ಏನು ಕಾನೂನನ್ನ ರಾಜಕಾರಣಿಗಳು ಅವ್ರಿಗಿಷ್ಟ ಬಂದಂಗೆ ಕಾನೂನನ್ನ ಬಂಡವಾಳಶಾಹಿಗಳಿಗೆ ಅವ್ರಿಗಿಷ್ಟ ಬಂದಂಗೆ ಅವ್ರು ದುಡ್ಡು ಕೊಟ್ಟು ಅವ್ರಿಗಿಷ್ಟ ಬಂದಂಗೆಲ್ಲ ಬರ್ಸ್ಕೊತಾ ಇದ್ದಾರೆ. ನಾವು ಏನು ಕಾನೂನುಗಳು ಇವಾಗ ಅಂಬೇಡ್ಕರ್ ಅಂಬೇಡ್ಕರ್ ಜಿಯವರು ಏನು ಕಾನೂನು ಕಾರ್ಮಿಕರಿಗಾಗಿರ್ಬೋದು ಮತ್ತು ರೈತರಿಗಾಗಿರ್ಬೋದು, ಈ ದೇಶದ ಸಂಪನ್ಮೂಲನ ಹೆಚ್ಚೋದೇ ಇವರಿಬ್ಬರೇನೆ. ಯಾರು? ರೈತರು ಮತ್ತು ಕಾರ್ಮಿಕರು. ಈ ದೇಶದ ಸಂಪನ್ಮೂಲನ, ಈ ದೇಶನ ಐಶ್ವರ್ಯನ ಜಾಸ್ತಿ ಮಾಡ್ತಾ ಇರೋದೇ ಇವರಿಬ್ರು. ಆದರೆ ಅನ್ಯಾಯ ಆಗ್ತಿರೋದು ಇವರಿಬ್ಬರಿಗೇನೆ.
ಲೂಟಿ ಲೂಟಿ ಮಾಡ್ತಾರೆ.
ಯಾರು ಸಂಪನ್ಮೂಲನ ಹೆಚ್ಚುತ್ತಾ ಇದ್ದಾರೋ ಅವ್ರಿಗೆ ಈ ಬಂಡವಾಳಶಾಹಿಗಳೆಲ್ಲ ಅವ್ರ ಜೊತೆ ಮುಂಗಲಾಗಿ ಯಾರು ಈ ಈ ರಾಜಕಾರಣಿಗಳು ಈ ರಾಜಕಾರಣಿಗಳು ಬರೋಕ್ಕಿಂತ ಮುಂಚೆ ಏನು ಎಲೆಕ್ಷನ್ ಅಲ್ಲಿ ಬರೋಕ್ಕಿಂತ ಮುಂಚೆ ಸುಮಾರು ಆಶ್ವಾಸನೆಗಳು ಕೊಡ್ತಾರೆ. ಎಲ್ಲ ನಾವು ರೈತರ ಪರವಾಗಿರ್ತೀವಿ, ಕಾರ್ಮಿಕರ ಪರವಾಗಿರ್ತೀವಿ, ಅವ್ರ ಪರವಾಗಿರ್ತೀವಿ, ಇವ್ರ ಪರವಾಗಿರ್ತೀವಿ ಅಂತ ಹೇಳ್ತಾರೆ. ಎಲ್ಲ ಗೆದ್ದ ಮೇಲೆ ಎಲ್ಲ ಮತ್ತೆ ಅದೇ ಎಲ್ಲ ಅದೇ ಶೋಷಣೆಗಳು ಮಾಡ್ತಾ ಇದ್ದಾರೆ. ಈ ಶೋಷಣೆ ಈ ವಿರುದ್ಧ ನಾವು ಈ ಇವತ್ತು ಈ ಇವತ್ತಿನ ಆ, ವಿರೋಧ ಮಾಡೋದಕ್ಕೆ ನಾವು ಸಂಘಟನೆ ಕಟ್ಕೊಂಡು ಇಲ್ಲೆಲ್ಲ ಎ ಟಿ ಸಿ ಅವರು ಬಂದು ಸ್ಟ್ರೈಕ್ ಮಾಡ್ತಾ ಇರೋದು.
ಇದರಲ್ಲಿ ಅನ್ಯಾಯ ಆಗ್ತಾರೆ.
ಇದರಲ್ಲಿ ಒಂದು ಆ, ಕಾರ್ಮಿಕರಿಗೆ ಆ minimum wages minimum wages ಏನಂದ್ರೆ ಮೂವತ್ತೊಂದು ಸಾವಿರದ ಐನೂರು ಕೊಡ್ಬೇಕನ್ನೋದು ಇದೆ. ಇವಾಗ ಕೊಡ್ತಾ ಇರೋದು ಎಲ್ಲಾನು ಬರೀ ಹದಿನೈದು ಸಾವಿರ ಹದಿಮೂರು ಸಾವಿರ ಕೊಡ್ತಾ ಇದ್ದಾರೆ. ಈ ಬೆಂಗಳೂರಲ್ಲಿ ನಾವೆಲ್ಲ ಹೆಂಗೆ ಜೀವನ ಸಾಗಿಸ್ಬೇಕು? ಒಂದು ಬಾಡಿಗೆ ಮನೆ ಅಂದ್ರೆ ಒಂದು ಮಿನಿಮಮ್ ಒಂದು ಆರು ಸಾವಿರದಿಂದ ಏಳು ಸಾವಿರ ಇರುತ್ತೆ. ಮತ್ತೆ ಒಂದು ಯಾರೇ ಹೋಗ್ಲಿ, ಇವಾಗ ಒಂದು ಆಫೀಸರ್ ಹೋಗ್ಲಿ, ಒಂದು ಕಾರ್ಮಿಕ ಹೋಗ್ಲಿ, ಒಂದು ರೈತರು ಹೋಗ್ಲಿ, ಅಂಗಡಿಗಳಿಗೆ ಹೋದ್ರೆ ಒಂದೇ ಬೆಲೆನೇ ಕೊಟ್ಟು ತಗೊಬೇಕು. ಇವರು ಕೂಲಿಗೆ ಮಾಡ್ತಾ ಇದಾರೆ ಅಂದ್ಬಿಟ್ಟು ಏನೋ ಕಡಿಮೆ ಕೊಡೋದಿಲ್ಲ, ಇವರು ಸಾಫ್ಟ್ವೇರ್ಗಳು ಕೆಲಸ ಮಾಡ್ತಾ ಇದಾರೆ ಅಂದ್ಬಿಟ್ಟು ಇವ್ರಿಗೇನು ಜಾಸ್ತಿ ಕೊಡೋದಿಲ್ಲ. ಎಲ್ಲಾರ್ಗು ಒಂದೇ ಇದಿದೆ. ಬಟ್ ಕಾನೂನಲ್ಲಿ ಕಾನೂನಲ್ಲಿ ಮಾತ್ರ ವ್ಯತ್ಯಾಸ ಇದೆ. ಕಾನೂನಲ್ಲಿ ಎಲ್ಲಾನು ಕಾರ್ಮಿಕರಿಗೆ ಮತ್ತೆ ರೈತರಿಗೆ ಈ ದೇಶದ ಸಂಪನ್ಮೂಲ ಹೆಚ್ಚೋರ್ಗೇನೆ ವಿರೋಧ ವಿರೋಧ ಕಾನೂನುಗಳು ಹೆಚ್ಚಾಗ್ತಾ ಇದಾವೆ. ಕಾನೂನುಗಳು ವಿರೋಧಗಳು ಏನಿದಾವೋ ಈ ಕಾನೂನು ವಿರೋಧ ಎಲ್ಲಾರು ಬಂಡವಾಳಶಾಹಿಗಳಿಗೆ ಅಡ್ಜಸ್ಟ್ಮೆಂಟ್ ಆಗಿ ಬಂಡ್ ಬಂಡವಾಳಶಾಹಿಗಳು ಏನ್ ದುಡ್ಡುಗಳು ಕೊಟ್ಬಿಟ್ಟು ಕಾನೂನು ಅವ್ರಿಗೆ ಬೇಕಾದಂಗೆ ಬರ್ಸ್ಕೊಂತ ಇದ್ದಾರೆ. ಇವ್ರು ಸರ್ಕಾರದವ್ರು ಅಷ್ಟೇನೆ, ಅವ್ರಿಗೆ ಬೇಕಾದಂಗೆ ದುಡ್ಡು ಕೊಟ್ಬಿಟ್ರೆ ಸಾಕು, ಅವ್ರಿಗೆ ಬೇಕಾದಂಗೆ ಬರ್ಕೊಡ್ತಾ ಇದ್ದಾರೆ. ನಾವು ಇಲ್ಲಿ ಎಷ್ಟೇ ಕಷ್ಟ ಬಿದ್ದು ಕೆಲಸ ಮಾಡಿದ್ರು ಕೂಲಿಯಾಗಿ ಕೂಲಿಯಾಗಿ ಕೆಲಸ ಮಾಡಬೇಕು, ಐಶ್ವರ್ಯವಂತರು ಐಶ್ವರ್ಯವಾಗೇ ಇರ್ಬೇಕು ಇವರು.
ಕೂಲಿಯಾಗೇ ಇದ್ದೀವಿ.
ಈಗ ಈ ವಿರೋಧ ನೀತಿಗಳನ್ನ ನಾವು ತುಂಬಾ ಖಂಡಿಸ್ತಾ ಇದ್ದೀವಿ.
A T C.
A T C ಜಿಂದಾಬಾದ್ ಜಿಂದಾಬಾದ್.